काली घालून साडी लाल गुलाबी, पागल करते तुझे मोरनीशी चाल. गुलाबी साडी आणि लाली लाल लाल, दिसते मी भारी राजा फोटो माझा काढ. गुलाबी साडी आणि लाली लाल लाल, दिसते मी भारी राजा फोटो माझा काढ.
ಹೆಲೋ, ಎಲ್ಲರಿಗೂ ನಮಸ್ಕಾರ. ಅವತ್ತು ನನ್ನ ಬರ್ಡೇ ಇತ್ತು. ಸೊ ನಾವೆಲ್ಲ ಜೊತೆಗೆ ಊಟ ಮಾಡಿಕೊಂಡು ಒಂದಷ್ಟು ರೀಲ್ಸ್ ಮಾಡಿ ಮನೇಲಿ ಹಾಗೆ ಫೋಟೋಸ್ ತೊಗೊಂಡು, ನನ್ನ ಸಿಸ್ಟರ್ಸು ಬಂದಿದ್ರಲ್ಲ, ಅವ್ರ ಜೊತೆ ಹೋಗಿ ಹೋಟೆಲಲ್ಲಿ ಊಟ ಮಾಡಿದ್ವಿ. ಆ ದಿನ ತುಂಬ ಚೆನ್ನಾಗೇ ಆಯಿತು. ಸೊ ನೀವೆಲ್ಲ ನನಗೆ ಬ್ಲೆಸ್ ಮಾಡಿ. ಈ ಇದು ರೀಸೆಂಟಾಗಿ ನಾನೆಲ್ಲ ಪೋಸ್ಟ್ ಮಾಡ್ತಾ ಇರೋದ್ರಿಂದ ಲೇಟ್ ಆಗಿದೆ. ಸೊ ಆದ್ರೂ ನಿಮ್ಮ ವಿಶಸ್ ನನಗೆ ಬೇಕು. ಸೊ ನನಗೆ ನೀವೆಲ್ಲ ವಿಶ್ ಮಾಡಿ. Thank you.